ಅತ್ತಿಬೆಲೆ ಉಪ ತಹಸೀಲ್ದಾರ್ ಸಮರವನ್ನೇ ಸಾರಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಎಸ್, ನೋಡ್ಕೊಂಬರೋಣ. ಸರ್ಕಾರಿ ಭೂಮಿ ಒತ್ತುವರಿ ವಿರುದ್ಧ ಅತ್ತಿಬೆಲೆ ಉಪ ತಹಸೀಲ್ದಾರ್ ಅಖಾಡಕ್ಕಿಳಿದಿದ್ದಾರೆ. ಖುದ್ದು ಅಖಾಡಕ್ಕಿಳಿದು ನವೀನ್ ಕುಮಾರ್ ನೇತೃತ್ವದ ತಂಡದಿಂದ ಖುದ್ದು ಅಖಾಡಕ್ಕಿಳಿದು ಒತ್ತುವರಿಯನ್ನ ತೆರವು ಮಾಡಿದ್ದಾರೆ, ತೆರವನ್ನ ಮಾಡಿದ್ದಾರೆ. ಈಗಾಗಲೇ ಮುಂದಾಗಿದ್ರು ಸಹ ಈಗ ತೆರವು ಸಹ ಕಾರ್ಯಾಚರಣೆ ಆಗೋಗಿದೆ. ಬಳ್ಳೂರು ಗ್ರಾಮದಲ್ಲಿ ಕೋಟ್ಯಾಧಿಪತಿಗಳು ಅಂದ್ರೆ ಉಳ್ಳವರು ಅಕ್ರಮವಾಗಿ ಅತಿಕ್ರಮಣವನ್ನ ಮಾಡ್ಕೊಂಡಿದ್ರು ಒಂದು ಸರ್ಕಾರಿ ಓಣಿ ಜಾಗವನ್ನ. ಈಗ ಅದನ್ನು ತೆರವು ಕಾರ್ಯಾಚರಣೆ ನಡೆದಿದೆ. ಸರ್ವೆ ಇಲಾಖೆ ಮತ್ತು ಕಂದಾಯ ಇಲಾಖೆ ಸಿಬ್ಬಂದಿ ಸಹಕಾರದೊಂದಿಗೆ ಒತ್ತುವರಿ ತೆರವು ಕಾರ್ಯಾಚರಣೆ ಮುಂದಾಗಿದೆ. ಒತ್ತುವರಿದಾರರು ಅಧಿಕಾರಿಗಳ ಮೇಲೆ ಅವಾಚ್ಯ ಶಬ್ದಗಳಿಂದ ಬೈದು ಅಲ್ಲಿ ಐಡ್ರಾಮವನ್ನು ಸಹ ಸೃಷ್ಟಿ ಮಾಡಿದ್ದಾರೆ. ಸುಮಾರು ಮೂವತ್ತೈದು ಗುಂಟೆ ಸರ್ಕಾರಿ ಗುಂಡುತೋಪು ಜಾಗ ಹಾಗೂ ಮೂರು ಪಾಯಿಂಟ್ ಹತ್ತೊಂಬತ್ತು ಗುಂಟೆ ಸರ್ಕಾರಿ ಓಣಿ ಜಾಗವನ್ನ ಈಗ ಸರ್ಕಾರದ ವಶಕ್ಕೆ ಪಡೆಯಲಾಗಿದೆ. ಭೂ ಒತ್ತುವರಿ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ಉಪ ತಹಸೀಲ್ದಾರ್ ನವೀನ್ ಕುಮಾರ್ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಏನ್ ಈ ಭೂಗಳ್ಳರಿದ್ರು, ಭೂ ಒತ್ತುವರಿದಾರರು, ಅವರಿಗೆ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು. ಸರ್ಕಾರಿ ಭೂಮಿ ಒತ್ತುವರಿ ಏನ್ ಮಾಡ್ಕೊಂಡಿದ್ರು ಈಗ ಅದನ್ನ ತೆರವು ಕಾರ್ಯಾಚರಣೆನೇ ಯಶಸ್ವಿಯಾಗಿ ನಡೆದಿದೆ ನವೀನ್ ಕುಮಾರ್ ನೇತೃತ್ವದ ತಂಡದಿಂದ. ಅಂದ್ರೆ ಉಪ ತಹಸೀಲ್ದಾರ್ ಏನಿದ್ರು ಆನೇಕಲ್ಲ, ಆ ಒಂದು ಉಪ ತಹಸೀಲ್ದಾರ್ ನೇತೃತ್ವದಲ್ಲಿ ಈಗ ತೆರವು ಕಾರ್ಯಾಚರಣೆ ಯಶಸ್ವಿಯಾಗಿ ಯಶಸ್ವಿಯಾಗಿ ನಡೆದಿದೆ. ಸರ್ವೆ ಇಲಾಖೆ ಮತ್ತು ಕಂದಾಯ ಇಲಾಖೆ ಸಿಬ್ಬಂದಿ ಸಹ ಸಹಕಾರದ ಕೊಟ್ಟಿದ್ದಾರೆ ಒತ್ತುವರಿ ತೆರವು ಕಾರ್ಯಾಚರಣೆಗೆ. ಒತ್ತುವರಿದ ಒತ್ತುವರಿದಾರರು ಅಧಿಕಾರಿಗಳ ಮೇಲೆ ಅವಾಚ್ಯ ಶಬ್ದಗಳನ್ನ ಬಳಸಿದ ಘಟನೆಯು ಸಹ ಅಲ್ಲಿ ನಡೆದಿದೆ. ಯಾಕಂದ್ರೆ ಒತ್ತುವರಿ ಮಾಡಿದಂತ ಸಂದರ್ಭದಲ್ಲಿ ಅದನ್ನ ತೆರವು ಮಾಡೋಕೆ ಮುಂದಾದಾಗ ಅಲ್ಲಿರುವಂತಹ ಸ್ಥಳೀಯರು ಮತ್ತೆ ಏನು ಒತ್ತುವರಿದಾರರು ಅಂತಿದ್ರು, ಅವರು ಅಧಿಕಾರ ಅಧಿಕಾರಿಗಳ ಮೇಲೆ ಅವಾಚ್ಯ ಶಬ್ದಗಳನ್ನ ಬಳಸಿದ ಘಟನೆಯು ಸಹ ನಡೆದಿದೆ. ಆದ್ರೆ ಯಾವುದಕ್ಕೂ ಸಹ ಮಣಿಯದೆ ಆ ಏನು ಒತ್ತುವರಿಯನ್ನ ಮಾಡ್ಕೊಂಡಿದ್ರು ಭೂಜಾಗವನ್ನ, ಭೂಮಿಯನ್ನ ಈಗ ಸರ್ಕಾರದ ವಶಕ್ಕೆ ಪಡೆಯಲಾಗಿದೆ. ಈ ಸರ್ಕಾರದ ವಶಕ್ಕೆ ಪಡೆಯುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರುವಂತದ್ದು ಉಪ ತಹಸೀಲ್ದಾರ್ ನವೀನ್ ಕುಮಾರ್ ಅವರು. ಈಗ ಒಂದು ರೀತಿಯಾಗಿ ಅಲ್ಲಿನ ಸಾರ್ವಜನಿಕರು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಂತಹ ಅಧಿಕಾರಿಗಳಿದ್ರೆ ಮೆಚ್ಚುಗೆ ವ್ಯಕ್ತಪಡಿಸೋದ್ರ ಜೊತೆಗೆ ಅಭಿನಂದನೆಗಳನ್ನು ಸಹ ಸಲ್ಲಿಸಬೇಕು. ಯಾಕಂದ್ರೆ ಸಾಕಷ್ಟು ಕೋಟಿ ಕೋಟಿ ಬೆಲೆ ಬೆಲೆ ಬಾಳುವಂತಹ ಜಾಗ ಮೂರು ಪಾಯಿಂಟ್ ಹತ್ತೊಂಬತ್ತು ಗುಂಟೆ ಜೊತೆಗೆ ಇನ್ನೊಂದು ಭೂಭಾಗ, ಅವೆರಡನ್ನೂ ಸಹ ವಶಕ್ಕೆ ಪಡೆದಿದ್ದಾರೆ. ಒಂದು ಓಣಿ ಜಾಗವನ್ನು ಸಹ ವಶಕ್ಕೆ ಪಡೆದಿರುವಂತದ್ದು. ಇಂತಹ ಕಾರ್ಯಾಚರಣೆ ಕೇವಲ ಆನೇಕಲ್ ಭಾಗಕ್ಕೆ ಸೀಮಿತ ಆಗಬಾರದು. ಆನೇಕಲ್ ತಾಲೂಕಿನ ಯಾವ ಯಾವ ಸರ್ಕಾರಿ ಜಾಗವನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅವರೆಲ್ಲ ಅವರೆಲ್ಲರ ವಿರುದ್ಧ ಸಹ ಇದೇ ರೀತಿಯಾದಂತಹ ಸಮರವನ್ನ ಸಾರಬೇಕು. ಒತ್ತುವರಿಯಾದಂತಹ ಜಾಗವನ್ನ ತೆರವು ಮಾಡುವಂತ ಕಾರ್ಯಾಚರಣೆ ಮತ್ತಷ್ಟು ಚುರುಕಾಗಬೇಕು.
ಈ ನಿಟ್ಟಿನಲ್ಲಿ ಇನ್ನೊಂದಿಷ್ಟು ಕಾರ್ಯಾಚರಣೆ ನಡೆಸುವಂತಹ ಸಾಕಷ್ಟು ಉದಾಹರಣೆಗಳು ನಮಗೆ ಬೇಕಾಗಿದೆ. ಯಾಕೆಂದ್ರೆ ಈಗ ಆ ಜಾಗವನ್ನು ಸಹ ಈಗ ವಶಕ್ಕೆ ಪಡೆದಿರೋದ್ರಿಂದ ಈಗ ಆ ಒಂದು ವಿಚಾರವನ್ನು ಸಹ ಉಪ ತಹಸೀಲ್ದಾರ್ ಆದಂತಹ ನವೀನ್ ಕುಮಾರ್ ಅವರು ಹೇಳಿದ್ದಾರೆ, ಸರ್ಕಾರಿ ಭೂಮಿ ಒತ್ತುವರಿಯನ್ನ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ನಾನು ಅಂದ್ರೆ ಕಾರ್ಯಾಚರಣೆಯನ್ನ ನಡೆಸಿ ತೆರವು ಮಾಡ್ತೀನಿ, ಯಾವ ಮುಲಾಜಿಲ್ಲದೆ ತೆರವು ಕಾರ್ಯಾಚರಣೆಯನ್ನ ಮುಂದುವರಿಸ್ತೀವಿ ಅಂತಲೂ ಸಹ ಒತ್ತುವರಿದಾರರು ಯಾರಿದ್ರು ಅವರಿಗೆಲ್ಲ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ, ಮತ್ತೆ ವಾರ್ನಿಂಗ್ ಅನ್ನು ಸಹ ಕೊಟ್ಟಿದ್ದಾರೆ. ಒಂದು ಸರ್ಕಾರಿ ಓಣಿ ಜಾಗ ಹಾಗೂ ಮೂರು ಪಾಯಿಂಟ್ ಹದಿನೆಂಟು ಗುಂಟೆ ಸರ್ಕಾರಿ ಜಾಗವನ್ನ ಈಗ ಮರು ಸರ್ಕಾರಕ್ಕೆ ಸೇರ್ಪಡಿಸಲಾಗಿದೆ.
ಎಸ್, ಆನೇಕಲ್ ತಾಲೂಕಿನ ಒಂದು ಬಳ್ಳೂರು ಬಳ್ಳೂರು ಸಮೀಪ ಈ ರೀತಿಯಾದಂತಹ ಒತ್ತುವರಿ ಆಗಿತ್ತು. ಈಗ ಅದನ್ನ ತೆರವು ಕಾರ್ಯಾಚರಣೆ ಮಾಡುವಲ್ಲಿ ತಹಸೀಲ್ದಾರ್, ಉಪ ತಹಸೀಲ್ದಾರ್ ಆದಂತಹ ನವೀನ್ ಕುಮಾರ್ ಅವರು ಯಶಸ್ವಿಯಾಗಿದ್ದಾರೆ. ತಹಸೀ ಅಂದ್ರೆ ಕಾರ್ಯಾಚರಣೆ ವೇಳೆ ಒಂದು ರೀತಿಯಾಗಿ ಅಲ್ಲಿ ಹೈಡ್ರಾಮಾ ಸಹ ಸೃಷ್ಟಿಯಾಗಿತ್ತು. ಅವ್ಯಾವುದಕ್ಕೂ ಸಹ ಮಣಿಯದೆ, ಯಾರ ಮಾತಿಗೂ ಸೊಪ್ಪು ಹಾಕದೆ ನೇರ ನೇರವಾಗಿ ಅಲ್ಲಿರುವಂತಹ ಯಾವ ಏನೆಲ್ಲ ಒತ್ತುವರಿಯಾಗಿತ್ತು, ಮೂರು ಪಾಯಿಂಟ್ ಹತ್ತೊಂಬತ್ತು ಗುಂಟೆ ಜಾಗ ಹಾಗೂ ಒಂದು ಸರ್ಕಾರದ ಓಣಿ ಜಾಗವನ್ನ ಈಗ ಸರ್ಕಾರದ ವಶಕ್ಕೆ ಪಡೆಯಲಾಗಿದೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ವರದಿಗಾರ ಮುನಿಯಪ್ಪ ಅವರು ನೇರ ಸಂಪರ್ಕದಲ್ಲಿದ್ದಾರೆ. ಅವ್ರನ್ನ ಮಾತನಾಡಿಸುವಂತ ಕೆಲಸವನ್ನು ಮಾಡೋಣ. ಮುನಿಯಪ್ಪರೇ,
ಚೇತನ್ ಹೇಳಿ.
ಆ, ಈ ರೀತಿಯಾದಂತಹ ಒಂದು ಅಧಿಕಾರಿಗಳು ನಮ್ಮ ರಾಜ್ಯಕ್ಕೆ ಬೇಕು. ಹಾಗೆ ಆನೇಕಲ್ ತಾಲೂಕಿನಲ್ಲಿ ಇಂತಹ ಒಬ್ಬರ ದಕ್ಷ ಅಧಿಕಾರಿಗಳು ಸಹ ಬೇಕಾಗ್ತಾರೆ. ಈಗ ಮೂರು ಪಾಯಿಂಟ್ ಹತ್ತೊಂಬತ್ತು ಗುಂಟೆ ಜಾಗವನ್ನ ಸರ್ಕಾರದ ವಶಕ್ಕೆ ಪಡೆಯಲಾಗಿದೆ. ಎಷ್ಟು ವರ್ಷಗಳಿಂದ ಈ ರೀತಿಯಾದಂತಹ ಒತ್ತುವರಿಯನ್ನು ಮಾಡ್ಕೊಂಡಿದ್ರು, ಏನಿದೆ ಹೆಚ್ಚಿನ ಅಪ್ಡೇಟ್ ಅಂತ?
ಸುಮಾರು ಮೂವತ್ತು ನಲವತ್ತು ವರ್ಷದಿಂದ ಪ್ರಭಾವಿಗಳು ಒತ್ತುವರಿ ಮಾಡ್ಕೊಂಡಿದ್ರು ಚೇತನ್. ಈಗ ನಿನ್ನೆ ಅಂದ್ರೆ ಅವರು ಏನೋ ವಶಪಡಿಸ್ಕೋಬೇಕಂತ ಹೋಗ್ಲಿಲ್ಲ ಅಂತೆ, ಪೆನ್ಷನ್ ಮಾಡೋಣ ಅಂತ ಹೋಗಿದ್ರಂತೆ. ಪೆನ್ಷನ್ ಮಾಡಕ್ ಹೋದ ಸಂದರ್ಭದಲ್ಲಿ ಆ ಅಂದ್ರೆ ಅದು ಸರ್ಕಾರಿ ಓಣಿ ಆಗಿತ್ತಂತೆ. ಅಲ್ಲಿ ಮೂರು ಎಕರೆ ಹತ್ತೊಂಬತ್ತು ಗುಂಟೆ ಸರ್ಕಾರಿ ಓಣಿ, ಎರಡು ಊರು ಗ್ರಾಮ ಮಧ್ಯದಲ್ಲಿ ಓಣಿ ಅಂತ ಇರುತ್ತೆ. ಅದು ಸರ್ವೆ ನಂಬರ್ ಇರಲ್ಲ. ಸರ್ವೆ ನಂಬರ್ ಇಲ್ದಿರ ಅದು ಪೆನ್ಸಿಲ್ ಹಾಕೋಣ, ಅದು ಎಷ್ಟು ಬರುತ್ತೆ ಈ ಜಮೀನು ಅಂತ ಗುರ್ತು ಮಾಡೋಣ ಹೋದಾಗ ಇವರು ಪ್ರಭಾವಿಗಳು ಏನ್ ಮಾಡ್ಕೊಂಡಿದ್ರು, ಇಪ್ಪತ್ತಡಿ ಆ, ಅಗಲವಾಗಿ ಸುಮಾರು ಕೆರೆ ಪಕ್ಕದಲ್ಲಿ ಬರೋದ್ರಿಂದ ಅವ್ರು ಇಪ್ಪತ್ತಡಿ ಉದ್ದಕ್ಕೊಂಡು ಇಟ್ಕೆ ಅಂದ್ರೆ ಮಣ್ಣಿಟ್ಕೆ ಕೊಯ್ಯೋದಕ್ಕೆ ಮಣ್ಣು ಹೊಡ್ಸ್ಕೊಂಡ್ಬಿಟ್ಟಿದ್ದಾರೆ. ಸುಮಾರು ಇಪ್ಪತ್ತಡಿನ ಮೂವತ್ತಡಿ ಆಳವಾಗಿ ಅಷ್ಟು ಮಣ್ಣು ಕೊಡ್ಕೊಂಡು ಇವ್ರು ಬಳಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಇದು ಬಳಸ್ಕೊಂಡಿದ್ದಾರೆ ಅಂದ್ರೆ ಈ ಟೈಮಲ್ಲಿ ಏನ್ ಮಾಡಿದಾರೆ, ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಅಧಿಕಾರಿಗಳು ಗೌರವ ಕೊಟ್ಟು ಮಾತಾಡ್ತಂತ ಆಮೇಲೆ ನಿಮ್ಮ ಅಪ್ಪನ ಅಂತ ಕೇಳ್ತಾರಂತ. ಅಂದ್ರೆ ಸರ್ಕಾರಿ ಅಧಿಕಾರಿ ನಿಮ್ಮ ಅಪ್ಪನ ಅಂದ್ರೆ ಏನು ಸಿ ಎಂ ಅವ್ರು ಬಂದಲ್ಲಿ ಮೆನ್ಷನ್ ಮಾಡಕ್ ಇದು ಪೆನ್ಸಿಲ್ ಹಾಕಕ್ಕಾಗುತ್ತಾ? ಆಗಲ್ಲ ತಾನೆ. ಇವ್ರು ತಾನೇ ಅಧಿಕಾರಿಗಳೇ ತಾನೆ, ಸರ್ವೇಯರ್ ಆಗಿರ್ಬೋದು, ಉಪ ತಹಲ್ದಾರ್ ಆಗಿರ್ಬೋದು, ತಹಲ್ದಾರ್ ಆಗಿರ್ಬೋದು, ಡಿ ಡಿ ಸಿ ಆಗಿರ್ಬೋದು. ಅಂದ್ರೆ ಯಾವ ಜಿಲ್ಲೆಗೆ ಬರ್ತಾರೋ ಡಿ ಸಿ ಆಗಿರ್ಬೋದು, ಅವರೇ ಇವರು ಸರ್ಕಾರ ವಶಕ್ಕೆ ತಗೋಬೇಕು. ಸರ್ಕಾರ ವಶ ಅಂದ್ರೆ ಯಾರು? ಅಧಿಕಾರಿಗಳು ತಾನೆ ಸರ್ಕಾರ.
ಎಕ್ಸಾಕ್ಟ್.
ಹಾ, ಸರ್ಕಾರ ತಾನೇ ಅಧಿಕ ಸರ್ಕಾರ ಅಧಿಕಾರಿಗಳಾಗಿರ್ತಾರೆ, ಅಧಿಕಾರಿಗಳು ತಾನೇ ಜವಾಬ್ದಾರಿ ಆಗಿರ್ತಾರೆ. ಏನೇ ಮಾಹಿತಿ ಕೊಡ್ಬೇಕಾದ್ರೆ ಸಿ ಎಂ ಅವ್ರಿಗಾಗ್ಲಿ, ಪ್ರಧಾನಿಗಾಗ್ಲಿ, ಒಂದು ಡಿ ಸಿಗಾಗ್ಲಿ, ಮನೆ ಮೇಲಧಿಕಾರಿಗಳು ಮನವಿ ಕೊಡ್ಬೇಕಾದ್ರೆ ಸ್ಥಳೀಯ ಅಧಿಕಾರಿಗಳೇ ಅವರು ರೆಸ್ಪಾನ್ಸಿಬಿಲಿಟಿ ಇರ್ತಾರೆ.
ಹ್ಮ್
ಅವ್ರು ಹೋದಾಗ ಏಕವಚನದಲ್ಲಿ ನಿಮ್ಮಪ್ಪ ನೀನ್ ಯಾವ ಬಂದ್ ಮಾತಾಡೋದಿಕ್ಕೆ ಅಂತ ಏಕವಚನದಲ್ಲಿ ಪ್ರಭಾವಿಗಳು ಅಂದ್ರೆ ಹತ್ತಾರು ಬಾರು ಓನರ್ಗಳು ಮತ್ತೆ ಅಲ್ಲಿ ಪ್ರಭಾವಿ ಬಿಲ್ಡರ್ಗಳು ಬಂದು ಧಮಕಿ ಹಾಕ್ತಾರಂತೆ. ಯಾವ ರೀತಿ ಧಮಕಿ ಅಂದ್ರೆ, ಇಲ್ಲಿಂದ ಆಚೆ ಹೋಗಿ ಇಲ್ಲಿ ಎತ್ತಂಗಡಿ ಮಾಡ್ಬಿಡ್ತೀನಿ, ನೀನ್ ಇಲ್ಲಿ ಇಟ್ಕೊಂಡ್ರೆ ಆಗಲ್ಲ, ವರ್ಗಾವಣೆ ಮಾಡ್ಬಿಡ್ತೀವಿ, ಎತ್ತಂಗಡಿ ಮಾಡ್ಬಿಡ್ತೀವಿ, ನೀನ್ ಏನೋ ಗೊತ್ತಿಲ್ದಿರೋ ಜಾಗಕ್ಕೆ ವರ್ಗಾವಣೆ ಮಾಡ್ಬಿಡ್ತೀವಿ ಅಂತ ಧಮಕಿ ಹಾಕ್ತಾರೆ. ಅಂದ್ರೆ ಅಂದ್ರೆ ಹಂಗಾದ್ರೆ ಅಧಿಕಾರಿಗಳು ಯಾವ ಮಟ್ಟಕ್ಕೆ ಬೆಲೆ ಕೊಡ್ತಾ ಇದ್ದಾರೆ ಪ್ರಭಾವಿ ನಾಯಕಗಳು. ಆಮೇಲೆ ಇವರು ಸ್ಥಳೀಯವಾಗಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಾರಂತೆ ಒಂದಿಬ್ರು ಮೂವರು ಅದರಲ್ಲಿ
ಹ್ಮ್
ಮಾಜಿ ಆಗಿರ್ತಾರೆ, ಕೆಲವರು ಹಾಲಿನೂ ಇರ್ತಾರಂತೆ ಇದ್ರಲ್ಲಿ. ಈ ತರ ಇರೋವಾಗ ಧಮಕಿಗಳು ಹಾಕಿದ್ರೆ ಅಧಿಕಾರಿಗಳು ಯಾವ ರೀತಿ ಸ್ಪಂದಿಸಬೇಕು, ಯಾವ ರೀತಿ ಕೆಲಸ ಮಾಡಬೇಕು? ಸರ್ಕಾರಿ ಜಾಗ ಅವರು ನಮ್ ನೋಟಿಸ್ ಕೊಡ್ಬೇಕು ಅಂತ ಪ್ರಶ್ನೆ ಮಾಡ್ತಾರಂತೆ. ಸರ್ಕಾರಿ ಜಾಗಕ್ಕೆ ನೋಟಿಸ್ ಕೊಡೋದಕ್ಕೆ ಏನು ರೈಟ್ಸ್ ಐತೆ ಅವ್ರ ಹತ್ರ? ಸರ್ಕಾರಿ ದಾಖಲೆ, ಸರ್ಕಾರಿ ಜಾಗಗಳಿಗೆ ಆ ಸುತ್ತ ಆಜುಬಾಜುನ ನೋಟಿಸ್ ಕೊಡುವಂತ ಅವಶ್ಯಕತೆ ಏನಿದೆ ಅಂತ ಅಧಿಕಾರಿಗಳ ಪ್ರಶ್ನೆ. ಯಾವ ರೀತಿ ಪ್ರಶ್ನೆ ಅಂದ್ರೆ, ಹೌದು ನಿನ್ ಸ್ವಂತ ಭೂಮಿನ, ನಿಂದು ಕಂದಾಯ ಭೂಮಿನ ನೋಟಿಸ್ ಕೊಡೋಣ, ಸರ್ಕಾರಿ ಭೂಮಿ ನಾವು ಏನ್ ತಗೊಂಡ್ರೆ ನಿಮ್ಗೆ ಏನ್ ನೋಟಿಸ್ ಕೊಡ್ಬೇಕು ಅಂತ ಇವ್ರ ಪ್ರಶ್ನೆ. ಅದೇ ಪಕ್ಕದಲ್ಲಿ ಸಾವಿರದ ಸಾರಿ ಬಳ್ಳೂರು ಗ್ರಾಮದಲ್ಲಿ ನೂರ ಮೂವತ್ತಾರು ಸರ್ವೆ ನಂಬರ್ ನಲ್ಲಿ ಮೂವತ್ತೈದು ಗುಂಟೆ ಸರ್ಕಾರಿ ತೋಪು, ಸರ್ಕಾರಿ ತೋಪುನ ಅದನ್ನು ನಿನ್ನೆ ಪೆನ್ಷನ್ ಹಾಕಿದ್ದಾರೆ. ಇದೇ ರೀತಿ ಇವರು ದುಂಡವರ್ತನೆ ಮಾಡಿದ್ರೆ ಏನ್ ಮಾಡ್ತಾರೆ, ಎಲ್ಲ ಸರ್ಕಾರಕ್ಕೆ ಹ್ಯಾಂಡ್ ಓವರ್ ತಗೊಂಡು ನಾವು ಕಾಂಪೌಂಡ್ ಹಾಕ್ತೀವಿ ಅಂತ ಆ ಉಪ ತಹಸೀಲ್ದಾರ್ ನವೀನ್ ಕುಮಾರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ ಚೇತನ್.
ಎಸ್ ಎಸ್ ಅಂದ್ರೆ ಆ ಗ್ರಾಮಕ್ಕೆ ಹೊಂದ್ಕೊಂಡಂತೆ ಈ ರೀತಿಯಾದಂತಹ ಒತ್ತುವರಿ ಆಗಿರೋದು. ಈಗ
ಒತ್ತುವರಿ ಆಗಿರೋ ಇನ್ನೂ ಅನೇಕ ಒತ್ತುವರಿಗಳಿದೆ ಅಂತ ಅದು ಪೆನ್ಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಪೆನ್ಷನ್ ಮಾಡಿರುವಾಗ ಇವ್ರು ಏನ್ ಮಾಡ್ತಾರೆ, ಈ ತಕ್ಷಣಕ್ಕೆ ನಾವು ಏನು ಇದು ಅದ್ಭುತ ತಗೋಬೇಕಂತ ಏನು ಹೋಗ್ಲಿಲ್ಲ ಅಂತ, ಜಾಗ ಎಷ್ಟು ವಿಸ್ತಾರಣ ಇದೆ ನೋಡಕ್ ಹೋಗಿದ್ದಾರೆ ಅಷ್ಟೇ. ಸಾರ್ವಜನಿಕ ದೂರದ ಮೇರೆಗೆ ಅಲ್ಲಿ ನೋಡಕ್ ಹೋಗಿದ್ದಾರೆ. ನೋಡ್ ನೋಡಕ್ ಹೋಗಿದ ತಕ್ಷಣ ಇವ್ರಿಗೆ ಮೂವತ್ನಾಲ್ಕು ವರ್ಷದಿಂದ ಇವರ ಅನುಭವದಲ್ಲಿ ಇಟ್ಕೊಂಡು ಆಮೇಲೆ ಕೆಲವು ಮನೆಗಳು ಕಟ್ಕೊಂಡು ಮನೆನೋ ಶೆಡ್ಗಳು ಹಾಕಿ ಬಾಡಿಗೆಗಳು ಕೊಟ್ಟಿದ್ದಾರೆ. ಆಮೇಲೆ ಬೋರ್ಗಳು ಹಾಕೊಂಡು ನೀರು ಮಾಡ್ತಾ ಇದ್ದಾರೆ ಅಂತ ಲೆಕ್ಕ ಇಟ್ಕೊಂಡು ಅದೇ ಆ ಸರ್ಕಾರಿ ಆ ಗುಂಡುತೋಪಿನಲ್ಲಿ ಮತ್ತೆ ಈ ಸರ್ಕಾರಿ ಓಣಿನಲ್ಲಿ ಬೋರ್ಗಳು ನೀರು ಬೋರ್ಗಳು ಕೊಡೋದು ನೀರು ಮಾಡ್ತಾ ಇದ್ದಾರೆ ಅಂತ ಟ್ಯಾಂಕ್ ಮುಖ ಮುಖಾಂತರದಿಂದ ಯಾವ ರೀತಿ ಲೆಕ್ಕ ಇಟ್ಕೊಳ್ಳಿ, ಸರ್ಕಾರಿ ಭೂಮಿನಲ್ಲಿ ಈ ತರ ಮಾಡೋದು ತಪ್ಪುತ್ತಾನೆ. ಇವರು ಒಂದು ರಾಜಕೀಯ ಪಂಚಾಯತಿ ಸದಸ್ಯರಾಗಿರ್ಬೋದು, ಮಾಜಿ ಅಧ್ಯಕ್ಷರಾಗಿರ್ಬೋದು, ಇವರು ಎಲ್ಲ ಆಗು ಹೋಗುಗಳು ಯಾವ್ದು ಸರಿ ಯಾವ್ದು ತಪ್ಪು ಅಂತ ಇವ್ರು ಎಲ್ಲಾ ಮನಗಂಡಿರ್ತಾರೆ. ಹೌದು, ಸಾರ್ವಜನಿಕರಿಗೆ ಉತ್ತರ ಕೊಡಕ್ ಆಗಲ್ಲ ಅಂತ ಗೊತ್ತಿದ್ದು ಇವರು ಈ ರೀತಿ ದುಂಡವರ್ತನೆ ಮಾಡೋದು ಎಷ್ಟು ಮಟ್ಟಕ್ಕೆ ಸರಿ ಅಂತ ನವೀನ್ ಕುಮಾರ್ ಅವರು, ಡಿ ಟಿ ಅವರು ನಮ್ಗೆ ಮಾಹಿತಿ ಕೊಟ್ಟಿದ್ದಾರೆ ಚೇತನ್.
ಹಾಗಾದ್ರೆ ಈಗ ಮೂರು ಗುಂಟೆ ಅಂದ್ರೆ ಮೂರು ಎಕರೆ ಹತ್ತೊಂಬತ್ತು ಗುಂಟೆ ಜಾಗ ಏನಿತ್ತು ಅಲ್ಲಿ ಮನೆಗಳೇನಾದ್ರೂ ನಿರ್ಮಾಣ ಮಾಡ್ಕೊಂಡಿದ್ದಾರೆ?
ಹಾ, ನಿರ್ಮಾಣ ಮಾಡ್ಕೊಂಡಿದ್ದಾರೆ ಅಂತ ನಮ್ಗೆ ಮಾಹಿತಿ ಗೊತ್ತಿದೆ. ಪ್ಲಸ್ ಅಲ್ಲಿ ನಮ್ಮ ಮಾಧ್ಯಮದವರು ಇನ್ನು ಇತರ ಮಾಧ್ಯಮದವರು ಹೋಗಿ ನನ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಆಮೇಲೆ ಅದರಲ್ಲಿ ಅದೇ ಜಾಗಗಳಲ್ಲಿ ಬೋರು ಅಂದ್ರೆ ಅಂತರ್ಜಲ ಬೋರು ಹಾಕೊಂಡು ನೀರಿನ ಟ್ಯಾಂಕರ್ ಮುಖಾಂತರದಿಂದ ಸಾರ್ವಜನಿಕರಿಗೆ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಮಾಹಿತಿ ಇದೆ ಆ ಚೇತನ್.
ಎಸ್, ಧನ್ಯವಾದಗಳು ಮುನಿಯಪ್ಪ ನಿಮ್ಮ ಸುದೀರ್ಘ ಮಾಹಿತಿಗಾಗಿ.
ಎಸ್, ಆನೇಕಲ್ನ ಈ ಒಂದು ಬಳ್ಳೂರು ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಏನು ಸರ್ಕಾರಿ ಜಾಗ ಏನಿತ್ತು ಒತ್ತುವರಿ ಮಾಡ್ಕೊಂಡಿದ್ರು, ಅದನ್ನ ತೆರವು ಮಾಡಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ವರದಿಗಾರರು ಸಹ ಮಾತನಾಡ್ತಾ ಇದ್ರು. ಮಾತನಾಡುವಂತಹ ಸಂದರ್ಭಗಳಲ್ಲಿ ಅಲ್ಲಿರುವಂತಹ ಒಂದಿಷ್ಟು ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತೆ ಉಳ್ಳವರು, ಮುಖ್ಯವಾಗಿ ಹಣಕಾಸಿನಲ್ಲಿ ಸಾಕಷ್ಟು ಉಳ್ಳವರು ಅಲ್ಲಿ ಅಧಿಕಾರಿಗಳು ಕಾರ್ಯಾಚರಣೆ ನಡೆಸುವಂತಹ ವೇಳೆ ಬಹಳ ಐಡ್ರಾಮಕ್ಕೆ ಕಾರಣರಾಗಿದ್ರು ಅಂತಾನೆ ಹೇಳಿದ್ರು. ಮತ್ತೆ ಸರ್ಕಾರಿ ಜಾಗವನ್ನು ಜಾಗಕ್ಕೆ ಈಗಾಗಲೇ ಒತ್ತುವರಿ ಆಗಿದೆ, ಯಾವುದೇ ರೀತಿಯಾದಂತಹ ಕಂದಾಯವನ್ನ ಕಟ್ತಾ ಇಲ್ಲ. ಆದ್ರೆ ಪ್ರಶ್ನೆಯನ್ನ ಮಾಡ್ತಾ ಇದ್ರು, ನೀವು ನೋಟಿಸ್ ಕೊಡದೆ ಹೇಗೆ ತೆರವನ್ನ ಮಾಡ್ತೀರಿ ಅನ್ನೋ ಒಂದು ಪ್ರಶ್ನೆಯನ್ನ ಮಾಡಿದ್ರಂತೆ. ನಾವು ಹೇಳ್ತಾ ಇರುವಂತದ್ದು ಅಂದ್ರೆ ಪ್ರಶ್ ಪ್ರಶ್ನೆ ಮಾಡ್ತಾ ಇರುವಂತದ್ದು ಅಲ್ಲಿನ ಏನಾದ್ರೂ ಕಂದಾಯ ಇಲಾಖೆ ಕಲ್ ಇಲಾಖೆಗೆ ಏನಾದ್ರೂ ಕಟ್ತಾ ಇದ್ರೆ ಓಕೆ, ಕಂದಾಯವನ್ನ ಕಟ್ತಾ ಇದ್ರೆ ಸರಿ. ಆದ್ರೆ ಇವರು ಹೇಳ್ತಾ ಇರುವಂತದ್ದು ನೇರ ನೇರವಾಗಿ ಅಲ್ಲಿ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಒತ್ತುವರಿ ಮಾಡ್ಕೊಂಡು ಕಟ್ಟಡವನ್ನ ಅಕ್ರಮವಾಗಿ ಕಟ್ಟಡವನ್ನು ಸಹ ಕಟ್ಟಿದ್ದಾರೆ. ಇಂಥದ್ರಲ್ಲಿ ಇವ್ರಿಗೆ ಏನಕ್ಕೆ ನೋಟಿಸ್ ಅನ್ನ ಕೊಡಬೇಕು ಅಂತ ಸರಿಯಾದ ಪ್ರಶ್ನೆಯನ್ನ ಸಹ ನವೀನ್ ಕುಮಾರ್ ಅವರು ಕೇಳಿದ್ದಾರೆ. ಈ ರೀತಿಯಾದಂತಹ ಈ ರೀತಿಯಾದಂತಹ ಈ ಈ ರೀತಿಯಾದಂತಹ ಒಂದು ಘಟನೆಗಳಿಗೆ ಸಾಕ್ಷಿಯಾಗಿರುವಂತದ್ದು ಆನೇಕಲ್ ತಾಲೂಕು. ಈಗ ಆನೇಕಲ್ ತಾಲೂಕಿನಲ್ಲೂ ಸಹ ಬೇರೆ ಬೇರೆಯಾದಂತಹ ಒತ್ತುವರಿ ಪ್ರಕರಣಗಳಿದ್ರೆ ಅದನ್ನ ಯಾವುದೇ ಮುಖ ಮುಲಾಜಿಲ್ಲದೆ ನಾನು ತೆರವನ್ನ ಮಾಡ್ತೀನಿ ಅಂತಲೂ ಸಹ ನೇರ ನೇರವಾಗಿ ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು.
ಅಧ್ಯಕ್ಷರೇ, ಅಧ್ಯಕ್ಷರು,
ಸರ್ ಹೇಳಿ ಹೇಳಿ ಸರ್.
ಏನಿದು
ಇಲ್ಲ, ಅದು ಇಲ್ಲ ಅಂತ ಹೇಳ್ತಾರೆ ಪಿ ಡಿ ಗಮನದಲ್ಲಿ ಇಲ್ಲ.
ಇವಾಗ ಇದೆ ಅಂತ ನಾನು ತೋರ್ಸಿದ್ರೆ ನಾನೆಲ್ಲಾದ್ರೂ ಕ್ಯಾನ್ಸಲ್ ಮಾಡಿ ಕರ್ಸಿ ಸರ್, Majority ಕರ್ಸಿ.
ಇಪ್ಪತ್ತೆರಡು ಜನ ಸಿಗಲ್ಲ. ನಾಳೆ ಕರ್ಸ್ತೀವಿ sir. One day sir, one day.
ಇಲ್ಲ ಮೆಜಾರಿಟಿ ಕರ್ಸಿ, ಇವತ್ತು ಮಾಡಿಸಿ, ಇವತ್ತು ಮಾಡಿಸಿ, ಕರ್ಸಿ.
ಆಯ್ತು ಸರ್, ಆಯ್ತು ಆಯ್ತು ಸರ್.
ನೀವು ಕರ್ಸಿದ್ರೆ ಮುಂದಕ್ಕೆ ಹೋಗ್ತೀನಿ, ನಾನೆಲ್ಲ ಹೋಗಲ್ಲ.
ಇಲ್ಲ, ಕರ್ಸ್ತೀವಿ.
ಕರ್ಸಿ ಇವಾಗ, ಕರ್ಸಿ, ಇಪ್ಪತ್ತೆರಡು ಜನ ಕರ್ಸಿ, ಎಲ್ಲರೂ ಕರ್ಸಿ, ಮೆಜಾರಿಟಿ ಮಾಡಿ.
ಇದು ಇಲ್ಲೇ ಇದೀವಿ ಸರ್, ಏಳೆಂಟು ಜನ ಇದೀವಿ,
ಯಾವ ಪಿ ಡಿ ಮಾಡಿದ್ರೆ ಅವ್ರ ಹೆಸರು ಕೊಡಿ, ಎಫ್ I ಮಾಡ್ತೀನಿ.
ಏಳೆಂಟು ಜನ ಇದೀವಿ.
ಕೊಡಿ, ಇಲ್ಲೇ ಕೊಡಿ, ಮುಂದಕ್ಕೆ ಹೋಗಲ್ಲ ನಾವ್ ಯಾರು ಸರ್ವೇನ.
ಇವ್ರು ಬಂದು ಫೋರ್ ಇಯರ್ಸ್ ಅಷ್ಟೇ ಆಗಿರೋದು.
ಈ ಮನೆ ಫುಲ್ ಎಲ್ಲ ತೆಗಿಬೇಕಿದು.
ನೋಡಿ ಸರ್, ಎಪ್ಪತ್ತು ಎಪ್ಪತ್ತು ವರ್ಷ ಕಡಿಮೆ ಕಟ್ತಾರೆ.
ಯಾರಪ್ಪ? ಯಾವ ಈ ಮನೆ ನೆನಪ? ಈ ಮನೆನಾ?
ಅಲ್ಲೆಲ್ಲ ಪಕ್ಕದಲ್ಲಿ ಮನೆ ಎಲ್ಲ ಪಕ್ಕದಲ್ಲಿ ಕಾಲೇಜ್ ಜಾಗ.
ಎಲ್ಲಿದೆ ಮನೆ ನಿಮ್ದಲ್ಲಿ? ಖಾಲಿ ಜಾಗಕ್ಕೆಲ್ಲ ಇಲ್ಲ. ಎಲ್ಲಿ
ಪಂಚಾಯತ್ ಅವರು ಇನ್ನೂರು
ಸರ್, ಟೂ ತೌಸಂಡ್ ಅಲ್ಲಿ ಕೊಟ್ಟಿರೋದು.
ಐವತ್ತೇಳನೇ ಎಚ್ ರಿಜಿಸ್ಟ್ರು.
ರಿಜಿಸ್ಟರ್ ಬರಲ್ಲಪ್ಪ, ರಿಜಿಸ್ಟರ್ ಬರಲ್ಲ ಇದಕ್ಕೆ.
ಹಾಂ,
ರಿಜಿಸ್ಟರ್ ತಪ್ಪಾಗಿದೆ. ನಿಮ್ಗೆ ಯಾರು ಮಾಡ್ಕೊಟ್ರೋ ಅವ್ರ ಮೇಲೆ ಹೋಗಿ ಇನ್ನು ಸಿವಿಲ್ ಕೊಟ್ಟರು ಕೇಸ್ ಹಾಕೊಳ್ಳಿ, ಬರಲ್ಲ.
ಕೇಸ್ ಹಾಕೊಡ್ರ.
ಇದು ಪಂಚಾಯತಿಯವ್ರು ಕೊಟ್ಟಿರೋದು.
ಇದು ತಪ್ಪೇನಾ?
ತೊಳಪ್ಪ, ಇದು ಇಟ್ಕೊಳಪ್ಪ. ಇದು ಯಾವ್ದು?
ಸಿಸ್ಟರ್ ಸೈನ್ ಹಾಕೋದು ತಪ್ಪೇನಾ?
ಇದು ಏನಂತ ಸೈನ್ ಹಾಕೋರೆ?
ಏನು
ಓದಿ. ನೀವೇನು ಓದಪ್ಪ, ನಾನು ಓದಿದ್ದೀನಿ, ನಾನು ಓದಕ್ ಬರಲ್ಲಪ್ಪ, ನಾನು ಇನ್ನು ಅನ್ಪಡು, ತಗೊಳಪ್ಪ.
ನಾವು ಓದೋಕೆ ಬರಲ್ಲ ಸರ್.
ಜಮೀನ್ ನಿಮ್ದು ಅಂತ ಬರ್ದವ್ರಾ?
ಹಂಗಾಗಿ ಹೌದಾ?
ಜಮೀನ್ ನಿಮ್ದು ಅಂತ ಬರ್ದವ್ರಾ? ಇಲ್ಲ ತಾನೆ?
ಇದು
ಸರ್ಕಾರಿ ಓಣಿ ಅಂತ ಬರ್ದಿರೋದು. ತಗೊಳ್ಳಿ, ಇಟ್ಕೊಳ್ಳಿ.
ಅಳತೆ ಮಾಡಿ ಹಾಕವ್ರೆ.
ಅಳತೆ ಮಾಡಿ ಹಾಕಿರೋದಕ್ಕೆ ನಾನು ಅಳತೆ ಮಾಡಿ ಬಿಟ್ಟಿದೆ. ನಿಮ್ದು ಇನ್ನು ಎಷ್ಟು ಬರುತ್ತೋ ಅಷ್ಟು ಇಟ್ಕೊಳ್ಳಿ ನೀವು. ನೀವು ಅಳತೆ ಮಾಡಿರೋದು ಬಿಟ್ಟು ನಿಮ್ ಜಾಗ ನೀವು ಇಟ್ಕೊಳ್ಳಿ, ನನ್ನ ಜಾಗ ನಾನು ಇಟ್ಕೊಂತೀನಿ. ನಾನು ನಿಮ್ದು ನಿಮ್ ಜಾಗ ಕೇಳ್ತಾ ಇಲ್ಲಪ್ಪ.
ಸರ್ಕಾರ
ಸರ್ಕಾರಿ ಓಣಿ ನಂದು ಎಷ್ಟಿದೆ ಅಷ್ಟು ಜಾಗ ಹಾಕತೀನಿ. ನೈನ್ ಎಲೆವೆನ್ ಇಮಿಡಿಯೇಟ್. ಮೊನ್ನೆ ಸುತ್ತಲೇ ಹಾಕಿದ್ಯಲ್ಲ, ಸುತ್ತಲೇ ಹಾಕೊಂಡು ಎಫ್ I ಮಾಡಕ್ಕು ಮಾಡ್ಕೊಳ್ಳಿ ಅವರು, ಪಿ ಡಿ ಅವ್ರು ಅನುಭವಿಸ್ಕೊಂತಾರೆ. ನಡಿ, ಕರ್ಸಿ ಕರ್ಸಿ, ಎಲ್ಲಾರು ಕರ್ಸಿ, ಬಾಡಿ ಕರ್ಸಿ, ಮಾಡ್ಬೇಕು.
ಸರ್ ಫೋನ್ ಮಾಡ್ತೇನೆ.
ಮಾಡಂಗಿಲ್ಲ ಮಾಡಿ, ಇಲ್ಲ ಬೇಡ, ಹೋಗಲ್ಲ.
ಇಲ್ಲ ಇಲ್ಲ, ಮಾಡ್ತಾರೆ, ಎಲ್ಲ ಇದ್ದಾರೆ.
ಕರ್ಸಿ ಕರ್ಸಿ.
ಎಸ್, ಆನೇಕಲ್ ತಾಲೂಕಿನಲ್ಲಿ ಬಳ್ಳೂರು ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಉಪ ತಹಸೀಲ್ದಾರ್ ನವೀನ್ ಕುಮಾರ್ ಅವರು ಒಂದು ದಕ್ಷ ಕಾರ್ಯಾಚರಣೆಯನ್ನು ನಡೆಸಿದ್ರು. ಯಾಕಂದ್ರೆ ಅಲ್ಲಿ ಸರ್ವೆ ಮಾಡುವಂತ ಸಂದರ್ಭದಲ್ಲಿ ಸುಮಾರು ಮೂರು
ನನಗೂ ಫೋನ್ ಸಾಕು ಸಾಕೋಯ್ತು.
ಹತ್ತೊಂಬತ್ತು ಗುಂಟೆ ಹತ್ತೊಂಬತ್ತು ಹತ್ತೊಂಬತ್ತು ಗುಂಟೆ ಜಾಗ ಒತ್ತುವರಿಯಾಗಿತ್ತು. ಅದನ್ನು ತೆರವು ಕಾರ್ಯಾಚರಣೆ ಮಾಡುವಲ್ಲಿ ಈಗ ಯಶಸ್ವಿಯಾಗಿದ್ದಾರೆ. ಜೊತೆಗೆ ಸರ್ಕಾರದ ಒಂದು ಓಣಿ ಜಾಗವಿತ್ತು ಸಹ, ಅದನ್ನು ಸಹ ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ.
ಇಬ್ರು ಬೈತಾರೆ ಎರಡ್ ಕಡೆಯಿಂದ ಫೋನ್ ಬರ್ತದೆ ಏನ್.
ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನವೀನ್ ಕುಮಾರ್ ಅವರು ನೇರವಾಗಿ ಈಡೆನ್ಸ್ ನ್ಯೂಸ್ ಜೊತೆ ಸಂಪರ್ಕದಲ್ಲಿದ್ದಾರೆ. ಅವ್ರನ್ನ ಮಾತನಾಡಿಸುವಂತ ಕೆಲಸವನ್ನು ಮಾಡೋಣ. ನವೀನ್ ಕುಮಾರ್ ಸರ್, ನಮಸ್ಕಾರ.
ನಮಸ್ತೆ ಸರ್, ಹೇಳಿ ಸರ್.
ನಿಮ್ಮ ದಕ್ಷ ಕಾರ್ಯಾಚರಣೆಗೆ ಮೊದಲನೇದಾಗಿ ಅಭಿನಂದನೆಗಳು.
Thank you, ಹೇಳಿ ಸರ್.
ಈಗ ನೀವು ಅಲ್ಲಿ ತೆರವು ಕಾರ್ಯಾಚರಣೆ ನಡೆಸುವಂತ ಸಂದರ್ಭ ಸಂದರ್ಭದಲ್ಲಿ ಒಂದಿಷ್ಟು ಐಡ್ರಾಮಕ್ಕೆ ಕ್ರಿಯೇಟ್ ಆಯಿತು ಅಂತ ಸುದ್ದಿಯಾಗಿದೆ. ಅದ್ರ ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ಅದು ನಮ್ಮ ದಾಖಲೆ ಪ್ರಕಾರ ಸರ್ವೆ ನಂಬರ್ ನೂರ ಮೂವತ್ತಾರರಲ್ಲಿ ಹತ್ತು ಟೋಟಲ್ ಆಗಿ ಮೂವತ್ತೈದು ಗುಂಟೆ ಸರ್ಕಾರಿ ಗುಂಡು ತೋಪು ಅಂತಿದೆ ಸರ್. ಅದನ್ನ ಈಗಾಗಲೇ ನಾವು ಸುಮಾರು ಎರಡರಿಂದ ಮೂರು ವರ್ಷದ ಹಿಂದೆನೆ ನಾವು ಇದಕ್ಕೆ ಕಸ ವಿಂಗಡಣೆಗಾಗಿ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿದ್ರಿ. ಆ ಇದ್ರಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಗುಂಟೆ ಒತ್ತುವರಿನ ಮಾಡ್ಕೊಂಡಿದ್ರು ರೈತರು. ರೈತರು ಒತ್ತುವರಿ ಮಾಡ್ಕೊಂಡಿರೋದನ್ನ ನಾವು ಅದನ್ನ ತೆರವು ಮಾಡುವಾಗ ಅಲ್ಲಿ ಏನಾಗುತ್ತೆ ಅಂತಂದ್ರೆ, ಅಲ್ಲಿ ರೈತರುಗಳು, ಲೋಕಲ್ ರೈತರುಗಳು, ಆಜುಬಾಜು ಜಮೀನ್ದಾರರು ಏನಿದ್ದಾರೆ ಅವ್ರು ಒತ್ತುವರಿ ಮಾಡಿರೋದನ್ನ ಬಿಡಿ ಬಿಟ್ಬಿಟ್ಟು ಮಾಡ್ಕೊಳ್ಳಿ ಅಂತ ಅವರು ವಾದ. ಅದಾದ ನಂತರ ಅದನ್ನು ತೆರವು ಮಾಡಿ ಮುಂದಕ್ಕೆ ಓಣಿ ಜಾಗ ಬರುತ್ತೆ, ಸರ್ಕಾರಿ ಓಣಿ ಅಂತ ಬರುತ್ತೆ ನಮ್ಮಲ್ಲಿ. ಟೋಟಲ್ ಆಗಿ ಮೂರ್ ಎಕರೆ ಹತ್ತೊಂಬತ್ತು ಗುಂಟೆ ಇದೆ ಇದು. ಆ ಮೂರ್ ಎಕರೆ ಹತ್ತೊಂಬತ್ತು ಗುಂಟೆ ಓಣಿ ಜಾಗನ ಒತ್ತುವರಿ ಮಾಡಿ ಸುಮಾರು ಒಂದ್ ನಾಲ್ಕು ಮನೆ ಇದೆ. ಆಮೇಲೆ ಅದು ಖಾಲಿ ಸೈಟ್ಗಳನ್ನ ಅವರು ಸೇಲ್ ಡೀಡ್ ಮೇಲೆ ಸೇಲ್ ಡೀಡ್ ಮಾಡ್ಕೊಂಡು ಒಂದ್ ಮೂರ್ನಾಲ್ಕು ಇದಿದೆ, ಸೇಲ್ ಡೀಡ್ ಆಗೋಗಿದೆ. ನೈನ್ ಎನ್ ಲೆವೆನ್ ಖಾತೆ ಮಾಡಿದ್ದಾರೆ. ಖಾತೆ ಮಾಡಿರೋದ್ರ ಬಗ್ಗೆ ನಾವು ಅಲ್ಲಿ ಯಾವಾಗ ಸರ್ವೆ ಮಾಡಕ್ ಹೋಗ್ತೀವಿ, ಸರ್ವೆ ಮಾಡಕ್ ಹೋದಾಗ ನಮ್ಮನ್ನ ಪ್ರಶ್ನೆ ಮಾಡ್ತಾರೆ, ನೀವು ಮಾಡಕ್ ಬರಲ್ಲ, ನಮ್ಗೆ ನೋಟಿಸ್ ಕೊಡ್ಬೇಕು ಅಂತ. ನಮ್ಮ ಸರ್ಕಾರಿ ಜಾಗಕ್ಕೆ ನಾವು ಸರ್ವೆ ಮಾಡ್ಬೇಕಾದ್ರೆ ಯಾವ್ದೇ ನಾವು ನೋಟಿಸ್ ಕೊಡೋದಿಲ್ಲ, ನಮ್ಮ ಜಾಗ ನಾವು ಗುರುತಿಸ್ಕೊಂತೀರಿ. ಆವಾಗ ಇವರು ಒತ್ತುವರಿದಾರರೆಲ್ಲ ಬಂದು ನೀವು ಮಾಡ್ತಾ ಇರೋದು ಅಕ್ರಮ ಇದು, ನೀವು ಮಾಡಂಗಿಲ್ಲ, ನೀವು ಮಾಡೋಗಿದ್ರೆ ಇನ್ನೊಂದು ಊರ್ನ ಸೇರ್ಸಿ ಮಾಡಿಸಿ ಅಂತ ಹೇಳ್ತಾರೆ. ನಮಗೆ ಈಗ ಪ್ರೆಸೆಂಟ್ ಎಷ್ಟು ಬೇಕು ಪಿ ಡಿ ಓದವ್ರ ಕಡೆಯಿಂದ ಲೆಟರ್ ಬಂದಿದೆ, ಆ ಪಾರ್ಟ್ ಮಾಡ್ತಾ ಇದೀರಿ, ಉಳಿಕೆ ಇರೋದನ್ನ ಮುಂದಿನ ದಿನಗಳಲ್ಲಿ ಮಾಡ್ತೀರಿ ಅಂತ ಹೇಳಿದ್ರೆ ಅವ್ರು ಅದಕ್ಕೆ ಒಪ್ಪಕ್ಕೆ ರೆಡಿ ಇರಲಿಲ್ಲ. ಯಾಕಂದ್ರೆ ಅವ್ರ ಹತ್ರ ಯಾವ್ದು ಡಾಕ್ಯುಮೆಂಟ್ಸ್ ಇರ್ಲಿಲ್ಲ ಅನ್ನೋದು ನಮ್ಮ ಭಾವನೆ. ಡಾಕ್ಯುಮೆಂಟ್ಸ್ ಇದ್ರೆ ಸ್ಪಾಟ್ ಅಲ್ಲಿ ತೋರಿಸ್ತಿದ್ರು, ಯಾವ್ದು ತೋರಿಸ್ತಿಲ್ಲ. ಇಬ್ರು ಮಾತ್ರ ನನಗೆ ಸ್ಪಾಟ್ ಅಲ್ಲಿ ತಂದು ತೋರಿಸಿದ್ರು. ಅದು ನೈನ್ ಎನ್ ಲೆವೆನ್ ಇದೆ, ಪಂಚಾಯತಿಗೆ ಹೇಳಿದಿರ ಆಲ್ರೆಡಿ ಪಿ ಡಿ ಒಗೆ, ನೀವು ಯಾವ ರೀತಿ ಇದು ನೈನ್ ಎನ್ ಲೆವೆನ್ ಕೊಟ್ಟಿದ್ರೆ ಆ ಜಾಗಕ್ಕೆ ಕೊಟ್ಟಿದ್ರೆ ಅಥವಾ ಬೇರೆ ಜಾಗ ಇದೆಯಾ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿ ಇದ್ ಮಾಡಿದ್ರಿ. ಆವಾಗ ಸ್ವಲ್ಪ ಮಾತಿನ ಚಕಮಕಿ ಜಾಸ್ತಿ ಆಯ್ತು. ಜಮೀನ್ ಇಲ್ದೇ ಇರೋರು ಅಲ್ಲಿ ಜಮೀನು ಸಂಬಂಧ ಪಡದೇ ಇರೋರು ಅವರು ಬಂದಿದ್ರು, ಅವರು ಸಹ ಮಾತಾಡ್ತಾ ಇದ್ರು. ಅವರು ಅವ್ರಿಗೆ ಸಂಬಂಧನೇ ಇಲ್ಲ ಜಮೀನ್ ಬಗ್ಗೆ, ಬಟ್ ಅವ್ರು ತುಂಬಾ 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 ಮಾತಾಡಿದ್ರಲ್ಲಿ ಪಬ್ಲಿಕ್ ಅಲ್ಲಿ. ನಾವ್ ಅವಾಗ ಹೇಳಿದ್ವಿ ಸರ್ಕಾರ ಅಂದ್ರೆ ಅವ್ರು ಮಾತಾಡಿದ್ದು ರೀತಿ ಒಬ್ಬ ಘನತೆ ಇಲ್ದದ್ ಮಾತು ಒಬ್ಬ ಜಾಸ್ತಿ ಇತ್ತು ಅದ್ರಲ್ಲಿ. ಅವಾಗ ಹೇಳಿದ್ವಿ ನಾವು, ನಮ್ಮ ಜಾಗ ಏನಿದೆ ನಾವು ಗುರುತಿಸ್ಕೊಂತೀರಿ, ಪಬ್ಲಿಕ್ ಪ್ರಾಪರ್ಟಿ ನಾವೇನು ಅಕ್ವೈರ್ ಮಾಡ್ತಾ ಇಲ್ಲ, ಗುರುತಿಸ್ಬಿಟ್ಟು ಹೋಗ್ತೀರಿ. ಒಂದ್ ದಿವಸ ಒಂದ್ ವೇಳೆ ನಿಮ್ದು ಒತ್ತುವರಿ ಬಂದ್ರೆ ಅದನ್ನ ಮುಂದಿನ ದಿನಗಳಲ್ಲಿ ತೆರವು ಮಾಡ್ತೀರಪ್ಪ ಆದೇಶ ತಗೊಂಡು ಅಂತ ಹೇಳಿದ್ರಿ. ಅದನ್ನ ಅವ್ರ ಒಪ್ಪಕ್ಕೆ ರೆಡಿ ಇಲ್ಲ ಅಲ್ಲಿರೋ ಪ್ರಭಾವಿಗಳು.
ಹಾ ಸರ್.
ಬಟ್ ಬಹಳಷ್ಟು ಹೈಡ್ರಾಮಕ್ಕೆ ಅಲ್ಲಿ ಕಾರಣ ಆಗಿತ್ತು. ಜೊತೆಗೆ ಆ ಒಂದು ಜಾಗ ಎಷ್ಟು ವರ್ಷ ಆ ಒಂದು ಜಾಗ ಎಷ್ಟು ವರ್ಷಗಳಿಂದ ಆ ರೀತಿಯಾದಂತಹ ಅತಿಕ್ರಮ ಆಗಿತ್ತು ಅಂತ?
ಹ್ಮ್ ಹಾ ಇಲ್ಲ, ನನಗೆ ನಮ್ಮ ಹಿಂದಿನ ಅಧಿಕಾರಿಗಳು ಹೇಳಿದ ಪ್ರಕಾರ ಸುಮಾರು ಇಪ್ಪತ್ತರಿಂದ ಮೂವತ್ತು ವರ್ಷದ ಇಂದಾನು ಒತ್ತುವರಿ ಇದೆ ಅದು. ಆಮೇಲೆ ಅಲ್ಲೇ ಸ್ಥಳೀಯರೇ ಅವ್ರ ಮನೇನು, ಇವಾಗ ನಾವ್ ಯಾವ ಮನೆ ಒತ್ತುವರಿ ಅಂತ ಹೇಳ್ತಾ ಇದ್ರೆ ಆ ಮನೆಗಳ ಸ್ವರೂಪ ನೋಡಿದ್ರೆ ಅಥವಾ ಇದು ನೋಡಿದ್ರೆ ಟೈಮ್ ನೋಡಿದ್ರೆ ಇದು ಆಲ್ಮೋಸ್ಟ್ ಒಂದು ಟ್ವೆಂಟಿ ಟು ತರ್ಟಿ ಇಯರ್ಸ್ ಇಂದ ಇದೆ, ಇಪ್ಪತ್ತರಿಂದ ಮೂವತ್ತು ವರ್ಷದ್ದು ಹಳೆ ಮನೆ ಅಂತಾನೆ ಅನ್ಸುತ್ತೆ ಅದು.
ಓಕೆ ಓಕೆ ಈಗ ಅದೇ ಭಾಗದಲ್ಲಿ ಬೇರೆ ಏನಾದರೂ ಈ ರೀತಿಯಾದಂತಹ ಒತ್ತುವರಿ ಆಗಿದೆ, ಅದನ್ನು ತೆರವು ಕಾರ್ಯಾಚರಣೆಗೆ ಮತ್ತೆ ಮುಂದಾಗ್ತೀರಿ?
ಹಾ ಹೌದು, ಈಗ ನಾವು ಮೂರ್ ಎಕರೆ ಹತ್ತೊಂಬತ್ತು ಗುಂಟೆ ಬಿಟ್ಟು ಈಗ ಒತ್ತುವರಿದಾರರು ಏನು ನನ್ಗೆ ಇನ್ನ ಮುಂದಕ್ಕಿದೆ ಇದ್ ಮಾಡ್ತಾ ಇದಾರೆ, ಇನ್ನ ಇನ್ನ ಬೇರೆ ಬೇರೆ ಇದೆ ಅಂತ ಏನ್ ಹೇಳ್ತಾ ಇದಾರೆ, ಆ ಕೋಣಿ ಇನ್ನು ಕಂಟಿನ್ಯೂಷನ್ ಇದೆ ಅಂತ ಹೇಳ್ತಾ ಇದಾರೆ, ಅದನ್ನು ನಾವು ಮಾಡ್ತೀವಿ. ಮುಂದಿನ ಆದೇಶ ತಗೊಂಡು ನಮ್ಮ ತಾಲೂಕ್ ಕಚೇರಿಯಿಂದ ಆದೇಶ ತಗೊಂಡು ಅದನ್ನು ಮಾಡೋದಕ್ಕೆ ಒಂದು ಡೇಟ್ ತಗೊಂಡು ಅದನ್ನು ಮಾಡಿಸ್ತೀನಿ, ಸರ್ವೆ ಮಾಡಿಸ್ತೀನಿ. ಅವಾಗೂ ಯಾವ ಯಾವ ಒತ್ತುವರಿ ಬರುತ್ತೆ ಅಥವಾ ಮನೆಗಳೇ ಬರುತ್ತೆ ಅಥವಾ ಜಮೀನ್ ಬರುತ್ತೆ, ಯಾರು ಬರುತ್ತೆ ಅದನ್ನ ಮಾರ್ಕ್ ಮಾಡಿ ಅವರಿಗೆ ಕಾನೂನು ರೀತಿ ಏನು ನೋಟಿಸ್ ಕೊಡ್ಬೇಕು ಅಥವಾ ಹಾಗೆ ಒತ್ತುವರಿ ತೆರವು ಮಾಡ್ಬೇಕು ಅದನ್ನ ಡಿಸೈಡ್ ಮಾಡಿ ಮಾಡಿಸ್ತೀನಿ.
ಎಸ್ ಸರ್, ಧನ್ಯವಾದಗಳು. ಬಟ್ ನಿಮ್ಮ ಕಾರ್ಯವೈಖರಿ ಇದೆಯಲ್ಲ, ಅದಕ್ಕೆ ಮೊದಲನೇ ಇನ್ನೊಂದು ಇನ್ನೊಂದು ಬಾರಿ ಅದಕ್ಕೆ ಅಭಿನಂದನೆಗಳು ಸಲ್ಲಿಸ್ತೀವಿ. ಇದೇ ರೀತಿ ನಿಮ್ಮ ದಕ್ಷತೆ ಮತ್ತೆ ಕಾರ್ಯವೈಖರಿ ನಡೀತಾ ಇರಲಿ ಸರ್.
Thank you, thank you sir, thank you sir, thank you sir,
ಧನ್ಯವಾದಗಳು sir, ಇಷ್ಟೊತ್ತು Edens ಜೊತೆ ಮಾತನಾಡಿದ್ದಕ್ಕೆ.
thank you sir, thank you sir, thank you sir.
S, ಇದಕ್ಕೆ ಸಂಬಂಧಪಟ್ಟಂತೆ ನೇರ ನೇರವಾಗಿ ಆ ಭಾಗದಲ್ಲಿ ಸಿಂಘಂ ಅಂತಲೇ ಗುರುತಿಸ್ಕೊಂಡಿರುವಂತಹ ಉಪ ತಹಸೀಲ್ದಾರ್ ಆದಂತಹ ನವೀನ್ ಕುಮಾರ್ ಅವರು ನೇರ ಸಂಪರ್ಕದಲ್ಲಿ ಮಾತನಾಡಿದ್ರು ಈಡನ್ಸ್ ನ್ಯೂಸ್ ಜೊತೆ. ಒತ್ತುವರಿ ಆಗೋ ಒತ್ತು ಸುಮಾರು ಮೂವತ್ತೈದು ವರ್ಷಗಳಿಂದಲೂ ಸಹ ಒತ್ತುವರಿ ಆಗಿದೆ ಅಂತ ಒಂದು ತಿಳಿದು ಬಂದಿದೆ. ಆದರೆ ಯಾವುದೇ ರೀತಿಯಾದಂತಹ ದಾಖಲಾತಿಗಳನ್ನ ಅಲ್ಲಿ ಅವರು ಹೊಂದಿಲ್ಲ, ಯಾವುದೇ ರೀತಿಯಾದಂತಹ ದಾಖಲಾತಿನೂ ಹೊಂದಿಲ್ಲ, ಮತ್ತೆ ಅದಕ್ಕೆ ಅಧಿಕೃತವಾದಂತಹ ದಾಖಲೆಗಳೇ ಇಲ್ಲ. ಪೂರಕವಾದ ದಾಖಲೆಗಳನ್ನ ಆ ಒಂದು ಸಂದರ್ಭದಲ್ಲಿ ಒದಗಿಸೋದಕ್ಕೆ ಅವರು ಯಾವುದೇ ಸ್ವಲ್ಪ ಅಲ್ಲಿ ತೊಡಕಾಯ್ತು ಅಂತಲೂ ಸಹ ಹೇಳ್ತಾ ಇದ್ರು. ಯಾವುದೇ ರೀತಿ ದಾಖಲೆಗಳನ್ನು ಸಹ ಅವರು ತೋರಿಸ್ಲಿಲ್ಲ. ಆ ರೀತಿಯಾಗಿ ನಮಗೆ ಕಾರ್ಯಾಚರಣೆಯನ್ನು ಸಹ ಸುಲಭ ಆಯಿತು. ಎವಿಡೆನ್ಸ್ ಇಲ್ಲದೆ ನಾವು ಯಾವುದನ್ನು ಸಹ ಇದು ಮಾಡ್ಲಿಕ್ಕೆ ಬರಲ್ಲ. ಹಾಗಾಗಿ ಅದನ್ನ ನಾವು ತಕ್ಷಣವೇ ತೆರವು ಮಾಡುವಂತ ಕೆಲಸವನ್ನ ಮಾಡಿದ್ವಿ ಅಂತಲೇ ಹೇಳ್ತಾ ಇದ್ರು. ಮತ್ತೆ ಅವರು ಅಧಿಕಾರಿಯಲ್ಲಿ ನಿಂತಿದ್ದಂತಹ ಸಂದರ್ಭಗಳಲ್ಲಿ ಮಾತಿನ ಚಕಮಕಿ ಹೆಚ್ಚಾಗಿ ಅವರ ಮೇಲೆ ಒಂದು ರೀತಿಯಾದಂತಹ ಅಸಮಾಧಾನಕರವಾದಂತಹ ಹೇಳಿಕೆಗಳನ್ನು ಮತ್ತೆ ಒಂದು ರೀತಿಯಾದ ಅವಾಚ್ಯ ಪದಗಳನ್ನು ಬಳಸಿದ್ದಾರೆ ಅನ್ನೋ ಒಂದಿಷ್ಟು ಮಾಹಿತಿ ಸಹ ಖುದ್ದು ಉಪ ತಹಸೀಲ್ದಾರ್ ಅವರು ಕೊಟ್ಟಿದ್ರು. ನಾವು ದೃಶ್ಯಾವಳಿಲೂ ಸಹ ಅದನ್ನೇ ತೋರಿಸ್ತಾ ಇದ್ದೀವಿ. ಯಾಕಂದ್ರೆ ನೇರ ನೇರವಾಗಿ ಅವ್ರ ಮೇಲೆ ಪಾಯಿಂಟ್ ಔಟ್ ಮಾಡಿಕೊಂಡು ಅವ್ರ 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 ಕಡೆ ಹಿಂಗೆ ಕೈಯನ್ನು ತೋರಿಸ್ಕೊಂಡು ಮಾಡ್ತಾ ಇರೋ ಮಾತಾಡ್ತಾ ಇರುವಂತಹ ಮಾತಿನ ಚಕಮಕಿ ಇವೆಲ್ಲವನ್ನು ಸಹ ದೃಶ್ಯಾವಳಿಲಿ ಕಂಡು ಬರ್ತಾ ಇರುವಂಥದ್ದು. ಎಸ್, ಬಟ್ what ever, ಏನೇ ಆಗಲಿ, ಯಾವುದೇ ರೀತಿಯಾದಂತಹ ವಿಚಾರಗಳಾಗಲಿ, ಆದರೆ ಅದನ್ನ ತೆರವು ಕಾರ್ಯಾಚರಣೆ ಮಾಡುವಲ್ಲಿ ಆ ಒಬ್ಬರು ಅಧಿಕಾರಿ ಯಶಸ್ವಿ ಆಗಿರುವಂಥದ್ದು. ಯಾಕಂದ್ರೆ ಇಡೀ ಆ ಗ್ರಾಮವನ್ನ ಏನು ಒತ್ತುವರಿದಾರರಿದ್ದರು ಒಂದಿಷ್ಟು ಮಂದಿ ಅವರೆಲ್ಲರನ್ನೂ ಸಹ ಎದುರಾಕೊಂಡು ಆ ಒಂದು ಗ್ರಾಮದಲ್ಲಿ ಸಿಬ್ಬಂದಿಗಳ ಸಹಯೋಗದೊಂದಿಗೆ ಆ ಜಾಗವನ್ನ ಸರ್ಕಾರದ ವಶಕ್ಕೆ ಪಡೆದಿರುವಂಥದ್ದು ನಿಜವಾಗ್ಲೂ ಸಹ ಅಭಿನಂದನೆ ಸಲ್ಲಿಸಿರುವ ಸಲ್ಲಿಸಬೇಕಾದಂತಹ ವಿಚಾರ. ಹಾಗಾಗಿ ಅವರಿಗೆ ಈ ಒಂದು ದಕ್ಷತೆ ಮೆರೆದಿರುವುದಕ್ಕೆ ನಿಜವಾಗ್ಲೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇರುವಂಥದ್ದು. ಎಸ್, ಇದೇ ರೀತಿಯಾದಂತಹ ಅವರ ಕಾರ್ಯವೈಖರಿಗಳು ಸಹ ಹೀಗೆ ಮುಂದುವರಿಲಿ ಅಂತಲೂ ಸಹ ಈಡೆನ್ಸ್ ನ್ಯೂಸ್ ಆಶಿಸ್ತಾ ಇದೆ.
ಇದನ್ನ ಏನಿದೆ ನೋಡಿ ಫಸ್ಟ್. ಕಟ್ ಮಾಡಕ್ಕೆ ಕಟ್ ಮಾಡಕ್ಕೆ ಹೇಳಿ. ಅದು ಕಮರ್ಷಿಯಲ್ ಏನ್ ಕೊಟ್ಟಿದ್ದಾನೆ ಕಟ್ ಮಾಡಕ್ಕೆ. ನೈನು ಟೆನ್ ಕೊಟ್ಟಿರೋದೆಲ್ಲ ಅವ್ರ ಹತ್ರ ಮಾಡ್ಕೊಳ್ಳಿ. ನೋಡ್ರಿ, ರೆಸೊಲ್ಯೂಷನ್ ಇವತ್ತು ಹಾಕ್ಬೇಕು. ಇವತ್ತಾದ್ರೆ ನಾನು ಮುಂದೆ ಮಾಡ್ತೀನಿ, ಇಲ್ಲ ಮಾಡಲ್ಲ. ಯಾಕಂದ್ರೆ ನೀವು ಲೆವೆನ್ ನೈನ್ ಟೆನ್ ಕೊಟ್ಟಿರೋದು ದೊಡ್ಡ ರಾಮಾಯಣ.
ಸರ್, ನಮ್ ನನಗೆ ಗೊತ್ತಿಲ್ದೇನೆ ಹಿಂದೆ ಯಾವ್ದೋ ಕಾಲದಲ್ಲಿ ಆಗಿರೋದು.
ಸರ್, ಕೇಳಿ ಸರ್. ಸರ್, ಇವತ್ತು ಇವತ್ತು ಬಂದಿರೋದಲ್ಲ, ದಯವಿಟ್ಟು ಸರ್, ನಾವ್ ಹೇಳೋದು ವೈಯಕ್ತಿಕವಾಗಿ ನನ್ನ ಹೆಸರು ಇಟ್ಕೊಂಡು ನಾನು ಕೆಲಸ ಮಾಡ್ತಾ ಇಲ್ಲ.
ಇವತ್ತಾಗಿರೋದಲ್ಲ, ಹಿಂದೆ ಯಾವ್ದೋ ಕಾಲದಲ್ಲಿ
ನಾನು ಒಂದು ಪೋಸ್ಟ್ ಅಲ್ಲಿ ಇದ್ದೀನಿ, ಆ ಪೋಸ್ಟ್ ಕೆಲಸ ನೀವಲ್ಲದೆ ನನ್ನ ನಮ್ಮ ನಮ್ಮ ಅಣ್ಣ ತಮ್ಮಂದಿರು ಯಾರು ಇರ್ತಾರೋ ಅವ್ರು ಕೂತು ಕೊಟ್ಟಿರೋದು. ಅದನ್ನ ಮಾಡ್ಬೇಕಾದ್ರೆ ಪ್ರೊಸೀಜರ್ ಇವಾಗ ಕಾನೂನಲ್ಲಿ ಇದೆ, ಅದನ್ನ ಮಾಡಿ, ಅಷ್ಟು ಮಾಡಿ ಅವ್ರವ್ರ ಜಾಗ ಅವ್ರವ್ರು ತೋರಿಸ್ಕೊಡಿ.
ಮಾಡೋಣ, ಅದ್ ಮಾಡ್ತೀನಿ.
ಆಯ್ತು ಆಯ್ತು, ಮುಗಿದೋಯ್ತು. ಬೇರೆ ಮಾತು ಬೇಡ. ಈಗ ಯಾರ್ದು ನೋಡಪ್ಪ ಮನೆಗಳು ಯಾರ್ದು ನಮ್ಗೆ ಬೇಡ.
ಈಗ ನಿಮ್ ಪ್ರೋಸೆಸ್ ಏನದ ನೀವು ಮುಗಿಸ್ಬಿಡಿ ಸರ್.
ನನ್ ಇಲ್ಲಿಂದ ಗ್ರಾಮ ಠಾಣ,
ಇಲ್ಲಿಗೆ ಲಾಸ್ಟ್ ಅಂತಾರೆ.
ಅಲ್ಲ, ಇಲ್ಲ ಇಲ್ಲ ಸರ್.
ಇದೆಲ್ಲ ಗ್ರಾಮ ಠಾಣ. ಅದು ಅವ್ರು ಮಾಡೋದು
ಹಾ, ಅಲ್ಲ ಸರ್, ರೋಡ್ ರೋಡ್ ಇದು ರೋಡ್ ಕೊಡಿ, ಇದು ಇದು ರೋಡ್ ಕೊಡಿ ಈ ಕಡೆ ಲೆಫ್ಟ್.
ಯಾವ್ದು ಇದು ಪಾಯಿಂಟ್ ಇದೆಯಲ್ಲ,
ಹಾ, ಈ ಪಾಯಿಂಟ್ ಇಂದ ನೆಕ್ಸ್ಟ್ ಪಾಯಿಂಟ್ ಯಾವ್ದು? ಸುರೇಶ್ ಅವ್ರೆ, ಹಿಂಗ್ ಹೇಳ್ರಿ ಮುಂದಕ್ಕೆ ಈಸ್ಟ್ಗೆ.
ಆ ಕಡೆ ಆ ಕಡೆ ಆ ಕಡೆ ಇಲ್ಲ ಇಲ್ಲ ಇಲ್ಲ,
ಇರಿ ಸರ್, ಇರಿ ಸರ್, ಈಸ್ಟ್ಗೆ.
ಕಂಟಿನ್ಯೂಷನ್ ಕೇಳ್ತಿದ್ರಾ?
ಅವ್ರ ಈಸ್ಟ್ಗೆ ಇಲ್ಲ ಅಂತ ಇರೋದು, ಹೆಂಡಿದೆ ಅಂತ ಇರೋದು.
ಹಾ, ಇರಿ, ನಾನು ಹೇಳ್ತೀನಿ ಒಂದ್ ನಿಮಿಷ ಇರಿ.
ಅಲ್ಲಲ್ಲ, ಇದು ಇವ್ರಿಗೆ ಸಂಬಂಧಪಟ್ಟಿದ್ದು.
ಇಲ್ಲಿಂದ ಹಿಂಗ್ ಹೋಗ್ತಾ ಇದಾನಂತದ್ದು.
ರಾಮಕೃಷ್ಣದ ಮುಂದೆ ಹಂಗ ಹಂಗಲ್ಲ ಪಾಯಿಂಟ್.
ಇಲ್ಲ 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 ಇಲ್ಲ, ಏ ಇಬ್ರು ಕನ್ಫ್ಯೂಸ್ ಮಾಡ್ಕೋಬೇಡಿ.
ರಾಮಕರಣ ಅಲ್ಲ ಅಲ್ಲ, ಇವ್ರು ಹೇಳ್ತಾರಂತದ್ದು ಹೆಂಡ್ ಅಂತ, ಇದೇ ಹೆಂಡ್ ಅಂತ
ಅಲ್ಲಲ್ಲ, ಇಬ್ರು ಕನ್ಫ್ಯೂಸ್ ಮಾಡ್ಕೋಬೇಡಿ.
ಐದು ಪಾಯಿಂಟ್ ಯಾವ್ದು?
ಹೇಳ್ತಾರಂತದ್ದು.
ಐದು
ಐದು ಆ ಕಡೆ ಹೋಗ್ಬೇಕು.
ಅಲ್ಲಲ್ಲ, ಈಗ ಈ ಪಾಯಿಂಟ್ ಈಗ ನಮ್ಗೆ ಕಾಂಪ್ಲಿಕೇಟೆಡ್ ಇರೋದು ಇದು
ಇದೆ ಇದೆ ಮೈನ್ ಕಾಂಪ್ಲಿಕೇಟೆಡ್.
ನೀವು ಒಂದನ್ನ ಕಾಂಪ್ಲಿಕೇಟ್ ಅಂತ ಹೇಳ್ಬೇಡಿ ನಾರಾಯಣ ಸ್ವಾಮಿ ಅವರ, ದಯವಿಟ್ಟು ಒಂದಲ್ಲ ಕಾಂಪ್ಲಿಕೇಟ್ ಇಲ್ಲಿ.
ಇದು ಕಾಂಪ್ಲಿಕೇಟೆಡ್. ಇಲ್ಲಿಗೆ ಆಯ್ತು, ರೈಟ್, ಓಕೆ. ಫುಲ್ ನೀವು ಡ್ರಾಯಿಂಗ್, ಫುಲ್ ಡ್ರಾಯಿಂಗ್ ಅಲ್ಲಿ ಅವ್ರು ವರದಿ ಕೊಟ್ಟರು ಡ್ರಾಯಿಂಗ್ ಅಲ್ಲಿ.
ಅವ್ರು ಹೇಳ್ತಾರಂತದ್ದು ಇಲ್ಲಿಗೆ.
ಅದೇ ಇವರು ನಮ್ಮ ಉಮೇಶ್ ಗೌರ್ಮೆಂಟ್ ಸರ್ ಕೊಟ್ಟರು.
ಇಲ್ಲಿ
ಹಾ, ಈ ಪಾಯಿಂಟ್ ಈ ಪಾಯಿಂಟ್ ಇಲ್ಲಿ ಕೊಟ್ಟಿದ್ದೀರಿ.
ಈ ಪಾಯಿಂಟ್ ಈ ಪಾಯಿಂಟ್ ಇಂದ ಈ ಪಾಯಿಂಟ್ ತೋರಿಸಿ.
ಈ ಪಾಯಿಂಟ್ ಇದು ಆ ಕಡೆ ಬರೋದಾ?
ಅದೇ ಒಂದ್ ನಿಮಿಷ,
ಓ ಸಾರಿ ಸಾರಿ ಸಾರಿ
ಅಲ್ಲಿ ತೋರಿಸಿ.
ನಿಮ್ಗೆ ನಾನು ಹೇಳೋದು ಅರ್ಥ ಆಗ್ತಾ ಇಲ್ಲ.
ಸಾರಿ ಸಾರಿ. ಓ, ಈ ಲೈನ್ ಅಲ್ಲಿ ಇದು ಲಾಸ್ಟ್ ಅಲ್ಲಿ ಇದೆ ಅಂತನಾ?
ಕೇಳಿ, ಇದು ನಮ್ ಪಾಯಿಂಟ್, ಇದು ಇದು ನಮ್ಗೆ
ಹಿಂಗ್
Okay okay okay, sorry
ಸರ್ವೆಗೆ
cross ಆಗಿ ಹಿಂಗ್ ಹೋಗುತ್ತೆ, ಹಿಂಗ್ ಕ್ರಾಸ್ ಆಗಿ.
sorry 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 sorry. Okay.
ಇದು ರೆವಿನ್ಯೂ ಪಾಯಿಂಟ್ ಲಾಸ್ಟ್, ಇಲ್ಲಿಂದ ಗ್ರಾಮ ಠಾಣ ಶುರು.
ಹಾ ಹ್ಮ್ ಹ್ಮ್ ಆಯ್ತು ನೋಡಿ ಸರಿ.
ನಮ್ ಪಾಯಿಂಟ್ ಇನ್ನೊಂದ್ ಪಾಯಿಂಟ್ ಅಲ್ಲಿದೆ, ಇದು ಕ್ರಾಸ್ ಆಗುತ್ತೆ. ನಿಮ್ಗೆ ಹೇಳ್ತಾ ಇರೋದೇನು?
ಒಂದ್ ನಿಮಿಷ ನಮ್ಮಣ್ಣ,
ಆಯ್ತು, ನಮ್ಮ ಅಣ್ಣ ಮಾತಾಡ್ತಾರೆ, ಏನು ಮಾತಾಡಿ ನಮ್ಮ
ನಿಮ್
ನಾನು ಹೇಳಿದ್ ಕೇಳಿ, ನಮ್ಮಣ್ಣ ಹೇಳಿ ಒಂದ್ ನಿಮಿಷ ಹೇಳ್ಬಿಟ್ಟು ನಾನು ಹೇಳೋದ್ ಕೇಳಿ.
ಅಣ್ಣನ ಹೇಳಿ. ಹೌದು, ನಮ್ಮ ಅಣ್ಣನ ಹೇಳಿ.
ಒಂದೇ ಸೆಕೆಂಡ್, ಏನ್ ಹೇಳಿದೆ?
ನಮ್ಮ ಡಾಕ್ಯುಮೆಂಟ್ ಕೊಡಕ್ ಟೈಮ್ ಕೊಡಿ.
ಒಂದ್ ನಿಮಿಷ ಕೇಳ್ರಿ ಇವ್ರೆ, ನೀವು ಡಾಕ್ಯುಮೆಂಟ್ ಕೊಡೋ ಅವಶ್ಯಕತೆ ಇಲ್ಲ ರೀ.
ಆಯ್ತು ಆಯ್ತು.
ನಾನು ಇವತ್ತು ಡೆಮಾಲಿಷನ್ ಮಾಡ್ತಾ ಇಲ್ಲ, ಮಾರ್ಕಿಂಗ್ ಅಷ್ಟೇ ಸಾಹೇಬ್ರೆ ಕೊಡ್ತಾ ಇರೋದು. ಈಗ ಮಾರ್ಕಿಂಗ್ ಕೊಡ್ತೀನಿ. ನಿಮ್ದೇನ್ ನೈನ್ ಲೆವೆನ್ ಇದೆ ಎಲ್ಲಾರ ಮುಂದೆನೂ ಹೇಳಿದೀನಿ ನಾನು, ಯಾರಿಗೂ ಕಿವಿಲೋಗಿ ಹೇಳಿಲ್ಲ. ನಿಮ್ಮ ಡಾಕ್ಯುಮೆಂಟ್ ತಗೊಂಡು ಪಂಚಾಯತಿಗೆ ಹೋಗಿ ದಯಮಾಡಿ ನಿಮ್ಮ ಡಾಕ್ಯುಮೆಂಟ್ ನೈನ್ ಲೆವೆನ್ ಏನಿದೆ ಅದನ್ನ ತಗೊಂಡೋಗಿ ವೆರಿಫೈ ಮಾಡ್ಕೊಳ್ಳಿ. ನಿಮ್ಮ ಇಟ್ಕೆ ಗುಡ್ದು ಅಷ್ಟೇನೆ, ಇಟ್ಕೆ ಗುಡು ಮಾಡಂಗಿರ್ಲಿಲ್ಲ. ಯಾಕೆ ಅಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದ್ ನಿಮಿಷ ಇರಪ್ಪ, ನಾನು ಹೇಳ್ತಾ ಇದ್ದಾನೆ ಈಗ
ಎಷ್ಟಿಂದ ಇಟ್ಕೆ ಫ್ಯಾಕ್ಟ್ರಿಗಳು?
ಒಂದ್ ನಿಮಿಷ ಇರು, ಹೇಳಿ ಹೇಳಿ ಹೇಳಿ, ನೀವೇನ್ ಹೇಳ್ತೀರಿ ಹೇಳಿ, ನಾನು
ಕೇಳಪ್ಪ. ಕಮರ್ಷಿಯಲ್
ನಿಂದ ಹೇಳಿ.
ಹೇಳ್ತೀನಿ ಹೇಳಿ.
ಹಿಡುವಳಿ ನಂಬರ್ ಅಲ್ಲಿ ಮಾಡ್ತಾ ಇದೀರಲ್ಲಪ್ಪ, ಹಿಡುವಳಿ ನಂಬರ್ ಅಲ್ಲಿ ಮಾಡ್ತಾ ಇದೀರ. ಈಗ ನಾನು ಕಸ ವಿಲೇವಾರಿ ಮಾಡ್ಬೇಕಾದ್ರೆ ಆಫೀಸರ್ಸ್ ಬಂದಾಗ ನೋಡಿದ್ರು ಅಂದ್ರೆ ನಾಳೆ ಅವ್ರ ಮೇಲೆ ಬೇರೆ ಕೆಲಸ ಮಾಡ್ತಾರೆ. ನಾನ್ ತೆಗಿಸ್ತಾ ಇದ್ದೀನಿ, ತೆಗಿಸ್ಕೊಂಡು ನೀವು ನಿಮ್ಗೆ ಒಂದು ಕನ್ವರ್ಷನ್ ಹಾಕೊಂಡು ಇಟ್ಕೆ ಗುಡು ಕನ್ವರ್ಷನ್ ಹಾಕಿ ಮಾಡ್ಕೊಳ್ಳಿ, ನಾನೇನ್ ಬೇಡ ಅಂತ ಹೇಳಿದ್ದೀನಿ. ಅಷ್ಟೇ ನಾನು ಈಗ ಹೇಳ್ತಾ ಇರೋದು.
ಆ ಪಾಯಿಂಟ್ ಆ ಪಾಯಿಂಟ್ ನೀನ್ ಬೇಕಾದ್ರೆ ಏನ್ ಬೇಕಾದ್ರೂ ಮಾಡಿಸ್ಕೋ.
ಕೇಳಪ್ಪ, ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ.
ಹಾ ಹೇಳಿ.